ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee @Vedakshi-96ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು fiction ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ. ಈ ವಿಡಿಯೋ anireekshita atithi ಎಪಿಸೋಡ್ 18. ನನಗೆ ತುಂಬ ಹಶ್ವಾಗ್ತಿದೆ ಅಂತ ಹೇಳಿದ ಇಶಾನಿಗೋಸ್ಕರ ರೋಡ್ ಸೈಡ್ನಲ್ಲಿ ಕಂಡಂತಹ ಒಂದು ರೆಸ್ಟೋರೆಂಟ್ ಬಳಿ ಕಾರ್ ನಿಲ್ಲಿಸಿದ ಆದಿ ನಿದ್ದೆಯಲ್ಲಿ ಮುಳುಗೋಗಿದ್ದಂತಹ ಓಂಕಾರ್ನ ಎದ್ದೇಳಿಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಇಶಾನಿಗೆ ಮಂಜು ನಂಬರಿಂದ ಕಾಲ್ ಬರುತ್ತೆ. ಇಶು, ಎಲ್ಲೇ ಇದೆಯಾ ಅಂತ ಕೇಳಿದ ಮಂಜುಗೆ, ಇಲ್ಲೇ ಹೊರಗಡೆ ಬಂದಿದೆ ಕಣೆ, ಏನು ಹೇಳು ಸಮಾಚಾರ ಅಂತ ಇಶಾನಿ ಉತ್ತರಿಸ್ತಾಳೆ. ಸರಿ ಅದು ಬಿಡು, ನಾನು ಹಿಂಗೆ ಹೇಳಿದ್ದೆ ಅಲ್ವಾ, ನನ್ನ ನೋಡೋಕೆ ಅಂತ ಒಬ್ಬ ಹುಡುಗ ಬಂದಿದ್ದ, ಅಪ್ಪ ಮತ್ತು ಅಣ್ಣ ಅವ್ರ ಮನೆ ನೋಡೋಕೆ ಅಂತ ಆದಷ್ಟು ಬೇಗ ಮುಂಬೈಗೆ ಬರ್ತಿದ್ದಾರೆ ಅಂತ. ಆ ಹುಡುಗದು ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ನ ನಿನಗೆ ಶೇರ್ ಮಾಡ್ತೀನಿ, ನೀನು ನೋಡಿಬಿಟ್ಟು ನಿಂಗೇನು ಅನಿಸುತ್ತೆ ಅಂತ ಹೇಳು ಆಯಿತಾ. ನನಗಂತೂ ಏನು ಡಿಸಿಷನ್ ತೊಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಫುಲ್ ಕನ್ಫ್ಯೂಷನಲ್ಲಿದ್ದೀನಿ ಅಂತ ಮಂಜು ಹೇಳ್ತಾಳೆ. ಅಯ್ಯೋ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ, ನೋಡು ನಿಂಗೇನು ಅನಿಸುತ್ತೆ ಅದನ್ನು ಮಾಡು. ಸರಿ, ನಿನ್ನ ಫೋಟೋಸು ಮತ್ತು ವೀಡಿಯೋಸು ನನಗೆ ಶೇರ್ ಮಾಡು, ನಾನು ನೋಡ್ತೀನಿ, ನನಗೇನು ಅನಿಸುತ್ತೆ ಅದು ನಾನು ನಿನಗೆ ಡೈರೆಕ್ಟಾಗಿ ಹೇಳ್ತೀನಿ, ಮೇ ಬಿ ನಿಂಗೆ ಆಮೇಲೆ ಡಿಸಿಷನ್ ತೊಗೊಳಕ್ಕೆ ಈಸಿ ಆಗ್ಬೋದು ಅಂತ ಇಶಾನಿ ಹೇಳ್ತಾಳೆ. ಸರಿ ಆಯಿತು, ಹಂಗೆ ಮಾಡ್ತೀನಿ ಇರು, ನಿಂಗೆ ಇವಾಗಲೇ ಕಳಿಸ್ತೀನಿ ಅಂತ ಹೇಳಿದ ಮಂಜು ಕಾಲ್ ಡಿಸ್ಕನೆಕ್ಟ್ ಮಾಡ್ತಾಳೆ. ಮಂಜು ಮೆಸೇಜ್ ಸಲುವಾಗಿ ಕಾಯ್ತಿದ್ದಂಥ ಇಶಾನಿ ಬಳಿಗೆ ಬಂದ ಓಂಕಾರ್ ನಿದ್ದೆಗಣ್ಣಲ್ಲೇನೆ, Ishu, I am very hungry, let's go ಅಂತ ಅವಳ ಕೈಲಿದ್ದ ಮೊಬೈಲ್ನ ಕಿತ್ಕೊಂಡು ಅದನ್ನು ಆದಿ ಕೊಡ್ತಾನೆ. ಓಂ, ನನ್ನ ಫ್ರೆಂಡು ಅವಳು ಮದುವೆ ಆಗೋ ಹುಡುಗನ ಫೋಟೋ ಕಳಿಸ್ತೀನಿ ಅಂತ ಹೇಳಿದ್ದಾಳೆ, ನಾನು ನೋಡಿ ಅವಳಿಗೆ ನನ್ನ ಒಪಿನಿಯನ್ನ ಹೇಳಬೇಕು ಅಂತ ಸ್ವಲ್ಪ ಜೋರು ದನಿಯಲ್ಲೇ ಹೇಳ್ತಾಳೆ. ಮದುವೆ ಆಗೋ ಹುಡುಗನ ಫೋಟೋನ ನಾಳೆ ಸಂಜೆ ಮೇಲೂ ನೋಡ್ಬೋದು, ಈಗ ಇದು ನಮ್ಮ time, miss Ishani please cooperate ಅಂತ ವ್ಯಂಗ್ಯವಾಗಿ ಉತ್ತರಿಸಿದ ಓಂಕಾರ್, ಆದಿ ನನ್ನ ಫೋನ್ ಕೂಡ ತಗೋ, ನಮ್ಮ ಟ್ರಿಪ್ ಮುಗಿಯೋವರೆಗೂ ಯಾರೂ ಫೋನ್ ಉಪಯೋಗಿಸೋ ಹಾಗಿಲ್ಲ ಅಂತ ಹೇಳ್ತಾನೆ. ಸರಿ ಸರಿ, ಇದು ಒಳ್ಳೆ ಉಪಾಯ, ಇಲ್ಲ ಅಂದರೆ ಯಾವಾಗಲೂ ಫೋನಲ್ಲೇ ಇರ್ತೀವಿ ಅಂತ ಆದಿ ನಗ್ತಾ ಹೇಳ್ತಾನೆ.
ಆದಿ, ನೀವು ಕೂಡನಾ? ನೀವಾದರೂ ನಂಗೆ ಸಪೋರ್ಟ್ ಮಾಡಬಾರ್ದ್ವಾ ಅಂತ ಇಶಾನಿ ಡಿಸಪಾಯಿಂಟಾಗಿ ಹೇಳ್ತಾಳೆ. ನಂತರ ರೆಸ್ಟೋರೆಂಟ್ ಒಳಗೆ ಬಂದ ಮೂವರು ಒಂದು ಕಾರ್ನರ್ನಲ್ಲಿ ಇದ್ದಂಥ ಟೇಬಲ್ನಲ್ಲಿ ಕೂತ್ಕೋತಾರೆ. 5 ನಿಮಿಷ ಬರ್ತೀನಿ ಅಂತ ಹೇಳಿದ ಇಶಾನಿಗೆ, ಹರೇ ಇವಾಗೆಲ್ಲಿಗೆ? ಓಂಕಾರ್ ಕುತೂಹಲದಿಂದ ಕೇಳ್ತಾನೆ. ರೆಸ್ಟ್ ರೂಮ್ಗೆ. ಯಾಕೆ, ನೀನು ಬರ್ತೀಯಾ ಅಂತ ಕೋಪದಿಂದನೇ ಇಶಾನಿ ಹೇಳ್ತಾಳೆ. ಇಲ್ಲ ಇಲ್ಲ ಬರಲ್ಲ, ನೀನೇ ಹೋಗ್ಬಾ ಅಂತ ಓಂಕಾರ್ ನಗ್ತಾ ಹೇಳ್ತಾನೆ. ಬಿಡೋ ಓಂ, ಯಾಕೆ ಹಾಗೆ ಅವಳನ್ನ ಅಷ್ಟು ಕಾಡಿಸ್ತೀಯಾ ಅಂತ ಆದಿ ಇಶಾನಿಯ ಪರ ವಹಿಸ್ಕೋತಾನೆ. ಆಗ ಹೇಳಿ ಆದಿ, ನಾನು ಬರೋವರೆಗೂ ಸರಿಯಾಗಿ ಕ್ಲಾಸ್ ತಗೊಳ್ಳಿ ಇವನಿಗೆ, ನಾನು ಬೇಗ ವಾಪಸ್ ಬರ್ತೀನಿ ಅಂತ ಹೇಳಿದ ಇಶಾನಿ ರೆಸ್ಟ್ ರೂಮಿಗೆ ಹೋಗ್ತಾಳೆ. ಆದಿ ಇಶಾನಿ ಕಡೆಗೆ ಅವನ ಭಾವನೆಗಳ ಕುರಿತು ಓಂಕಾರ್ಗೆ ಹೆಂಗೆ ಹೇಳೋದು ಅಂತ ಯೋಚನೆ ಮಾಡ್ತಾ, ಓಂ ನಿಂಗೇನೋ ಹೇಳಬೇಕಿತ್ತು, ಸ್ವಲ್ಪ ಪರ್ಸ್ನಲ್ಲು, ಆದರೆ ನೀನು ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅನ್ನೋದೇ ಸ್ವಲ್ಪ ಭಯ ಆಗ್ತಿದೆ ನನಗೆ ಅಂತ ಆದಿ ಅವನ ಮಾತಿಗೆ ಪೀಠಿಕೆ ಹಾಕ್ತಾನೆ. ಆಗ ಓಂಕಾರ್ ಕೂಡ, ಆದಿ, ನಾನು ಕೂಡ ನಿಂಗೇನೋ ಹೇಳಬೇಕು, ಮತ್ತು ನನಗೂ ಕೂಡ ನೀನು ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅಂತ ಸ್ವಲ್ಪ ನರ್ವಸ್ ಆಗ್ತಿದೆ ಅಂತ ಓಂಕಾರ್ ಕೂಡ ಹೇಳ್ತಾನೆ. ಹೌದಾ, ಏನು ಮಗ, ಏನು ವಿಷಯ? ಆದಿ ಕುತೂಹಲದಿಂದ ಕೇಳ್ತಾನೆ. ನಂದಿರಲಿ, ಮೊದಲು ನೀನು ಹೇಳು, ಅದೇನೋ ಹೇಳಬೇಕು ಅಂತಿದ್ದೆ, ಏನಾದರೂ ಪ್ರಾಬ್ಲಮ್ಮಾ, ಏನಾಯಿತು ಹೇಳು ಅಂತ ಓಂಕಾರ್ ಆದಿಗೆ ವಾಪಸ್ ಕೇಳ್ತಾನೆ. ಅದು ಅದು ಅಂತ ರಾಗ ಎಳಿತಿದ್ದ ಆದಿಗೆ, ಹೇಳು ಮಚ್ಚ ಸುಮ್ಮನೆ, ನಂಗೆ ಸಖತ್ ಟೆನ್ಷನ್ ಆಗ್ತಿದೆ, ನೀನು ಯಾವಾಗೆಲ್ಲ ಈ ಥರ ರಾಗ ಎಳಿತೀಯಲ್ಲ ಆವಾಗ ಏನಾದರೂ ಒಂದು ಇದ್ದೇ ಇರುತ್ತೆ ದೊಡ್ಡ ವಿಷಯ ಅಂತ ಓಂಕಾರ್ ಗಾಬರಿಯಿಂದ ಕೇಳ್ತಾನೆ. ಏನು ಇಬ್ಬರು ತುಂಬ ಸೀರಿಯಸ್ ಆಗಿದ್ದೀರಾ, ಏನಾಯಿತು? ರೆಸ್ಟ್ ರೂಮಿಂದ ಬಂದಂಥ ಇಶಾನಿ ಇವರಿಬ್ಬರ ಮುಖದ ಎಕ್ಸ್ಪ್ರೆಷನ್ ನೋಡಿ ಕುತೂಹಲದಿಂದ ಕೇಳ್ತಾಳೆ. ಹರೇ ಏನಿಲ್ಲ, ಆದಿ ಏನೋ ಹೇಳಬೇಕು ಅಂದ, ಅದನ್ನೇ ಕೇಳ್ತಿದ್ದೆ ಅಂತ ಓಂಕಾರ ಹೇಳ್ತಾನೆ. ಏನಾಯಿತು ಆದಿ, ನೀವು ಆವಾಗಲೇ ಕಣ್ಣಿಗೇನೋ ಬಿದ್ದಿದೆ ಅಂದ್ರಿ, ಯಾಕೆ ಏನಾಯಿತು? ಆರೋಗ್ಯ ಚೆನ್ನಾಗಿಲ್ವಾ? ಹಾಸ್ಪಿಟಲ್ಗೆ ಹೋಗೋಣ ಅಥವಾ ಏನಾದರೂ ಪ್ರಾಬ್ಲಮ್ಮಾ? ಇಶಾನಿ ಕೂಡ ಗಾಬರಿಯಿಂದನೇ ಕೇಳ್ತಾಳೆ. ಅಯ್ಯೋ ಆ ಥರ ಏನಿಲ್ಲ, ನೀವಿಬ್ಬರು ಸುಮ್ಮನೆ ಗಾಬರಿ ಆಗ್ತಿದ್ದೀರ, ನಥಿಂಗ್ ಸೀರಿಯಸ್ ಅಂತ ಹೇಳಿದ ಆದಿ ತನ್ನ ಯೋಚನೆನ ಮರೆಮಾಚ್ತಾನೆ. ಸರಿ ಸರಿ, ಏನೇನು ಆರ್ಡರ್ ಮಾಡಿದ್ರಿ ಅಂತ ಇಶಾನಿ ತಮಾಷೆಯಾಗಿ ಕೇಳ್ತಾಳೆ. ಇನ್ನೂ ಏನೂ ಮಾಡಿಲ್ಲ, ನಿಂಗೆ ವೆಯ್ಟ್ ಮಾಡ್ತಿದ್ವಿ ಅಂತ ಓಂಕಾರ ಹೇಳ್ತಾನೆ. ಸರ್ವಿಸ್ ಕೊಡೋರನ್ನ ಕರೆದು ಆರ್ಡರ್ ಮಾಡ್ತಾರೆ. ಊಟ ಮಾಡಿದ ನಂತರ ರೆಸ್ಟೋರೆಂಟ್ನಿಂದ ಹೊರಡ್ತಾರೆ.
ಅರ್ಧ ಗಂಟೆ ನಂತರ ಸಿಟಿ ತಲುಪಿದ ಮೂವರು ಈಗಾಗಲೇ ಬುಕ್ ಮಾಡಿದ್ದಂಥ ಹೋಟೆಲ್ನಲ್ಲಿ ಉಳ್ಕೊಳ್ಳೋಕೆ ಹೋಗ್ತಾರೆ. Hello sir, hello ma'am, welcome to our hotel, how may I help you ಅಂತ ರಿಸೆಪ್ಷನಿಸ್ಟ್ ಕೇಳ್ತಾಳೆ. I have booked 2 rooms ಅಂತ ಆದಿ ಹೇಳ್ತಾನೆ. Oh, can you please provide the basic details sir ಅಂತ ರಿಸೆಪ್ಷನಿಸ್ಟ್ ಕೇಳ್ತಾಳೆ. ಯಾ ಶೋರ್ ಅಂತ ಹೇಳಿದ ಆದಿ ಚೆಕ್ ಇನ್ ಪ್ರೋಸೆಸ್ ಎಲ್ಲ ಮುಗಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಓಂಕಾರ್ ಮತ್ತು ಇಶಾನಿ ಅಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. 5 ನಿಮಿಷಗಳ ನಂತರ ಆದಿ ಬಂದು ಕರೀತಾನೆ, ಕಮಾನ್ ಗಾಯ್ಸ್ let's go ಅಂತ. ಹೌಸ್ ಕೀಪಿಂಗ್ ಅವರು ಇವ್ರ ಲಗೇಜ್ನ ತಗೊಂಡೋಗಿ ರೂಮ್ನಲ್ಲಿ ಇಟ್ಕೊಡ್ತಾರೆ. ಒಂದೇ ರೂಮಾ? ಇಶಾನಿ ಶಾಕಾಗಿ ಕೇಳ್ತಾಳೆ. ಇಲ್ಲ ಇಲ್ಲ, 2 ರೂಮ್ ಇದೆ ಇಶಾನಿ, ಇದು ನಿಮ್ಮ ರೂಮ್ ಕೀ ಅಂತ ಆದಿ ಒಂದು ಕೀನ ಇಶಾನಿಗೆ ಕೊಡ್ತಾನೆ. ಓಕೆ ಅಂತ ಇಶಾನಿ ಸ್ವಲ್ಪ ಕಾಮಾಗಿ ಕೀನ ಇಸ್ಕೋತಾಳೆ. ನಿಮ್ಗೇನಾದರೂ ಬೇಕು ಅಂದರೆ ನಾವು ಇಲ್ಲೇ ಪಕ್ಕದ ರೂಮಲ್ಲೇ ಇರ್ತೀವಿ, ನೀವು ಜಸ್ಟ್ ಒಂದು ಕಾಲ್ ಅಥವಾ ಮೆಸೇಜ್ ಮಾಡಿ, ನಾನು ಎಲ್ಲದನ್ನು ಅರೇಂಜ್ ಮಾಡ್ತೀನಿ ಅಂತ ಆದಿ ತುಂಬಾ ಕೇರಿಂದ ಹೇಳ್ತಾನೆ. ಯಾ ಶೋರ್ ಅಂತ ಹೇಳಿದ ಇಶಾನಿ ಮಂದಹಾಸ ಬೀರ್ತಾಳೆ. ಮತ್ತು ನಾವು ಅಂತ ಓಂಕಾರ್ ಕೇಳಿದಾಗ ಆದಿದ್ದನು, ಈ ಲಗೇಜ್ ದೂಸರೆ ರೂಮ್ ಮೇ ರಖಿಯೇ ಅಂತ ಹೌಸ್ ಕೀಪಿಂಗ್ ಅವ್ರಿಗೆ ಹೇಳ್ತಾನೆ. ಅಂದರೆ ಈ ಲಗೇಜ್ನ ಪಕ್ಕದ ರೂಮಿಗಿಡಿ ಅಂತ ಹೌಸ್ ಕೀಪಿಂಗ್ ಅವ್ರಿಗೆ ಹೇಳ್ತಾನೆ. ನಾವೀಗ ಬೇರೆ ರೂಮಿಗೆ ಹೋಗ್ಬೇಕಾ, ಇದು ನಮ್ಮ ರೂಮ್ ಅಲ್ವಾ? ಓಂಕಾರ್ ಸೋಮಾರಿತನದಿಂದ ಕೇಳ್ತಾನೆ. ಹ್ಞೂ ಮಗ ಅಂತ ಓಂಕಾರ್ಗೆ ಹೇಳಿದ ಆದಿ, ಓಕೆ ಇಶಾನಿ, ನೀವು ಟಯರ್ಡ್ ಆಗಿರ್ತೀರಾ, ಫ್ರೆಶಪ್ ಆಗಿ ರೆಸ್ಟ್ ಮಾಡಿ ಅಂತ ಹೇಳಿ ಪಕ್ಕದ ರೂಮ್ ಕಡೆಗೆ ಹೊರಡ್ತಾನೆ. ಓಕೆ, ಏನಾದರೂ ಬೇಕು ಅಂದರೆ ಕಾಲ್ ಮಾಡು ಅಥವಾ ಮೆಸೇಜ್ ಮಾಡು ಅಂತ ಓಂಕಾರ್ ಕೂಡ ಹೇಳ್ತಾನೆ. ಅವನ ಮಾತಿನಲ್ಲಿ ಆತ್ಮೀಯತೆ, ಸಲುಗೆಯ ಜೊತೆಗೆ ಅವಳ ಸಲುವಾಗಿ ಕೇರ್ ಕೂಡ ಇರುತ್ತೆ. ಹ್ಞೂ ಸರಿ ಆಯಿತು. ಇಶಾನಿ ಮುಖದಲ್ಲಿ ಪ್ರೀತಿ ಅಲೆಗಳು ಮೂಡಿರುತ್ತವೆ. ಸರಿ, ಗುಡ್ ನೈಟ್ ಅಂತ ಹೇಳಿ ಓಂಕಾರ್ ಅವನ ರೂಮ್ಗೆ ಹೋಗ್ತಾನೆ. ಕತೆ ಏನೋ ಮುಂದುವರಿಯುತ್ತೆ. ಆದರೆ ಬಹುಶಃ ಈಗ ನಿಮ್ಮ ತಲೆಯಲ್ಲಿ ಕೆಲವೊಂದು ಪ್ರಶ್ನೆಗಳಿರ್ಬೋದು. ಏನಂದರೆ, ಈಗ ಆದಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾನೆ ಅಂತ ನಮಗೆಲ್ಲ ಈಗಾಗಲೇ ಗೊತ್ತಿದೆ. ಆದರೆ ಓಂಕಾರ್ ಕೂಡ ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದಾನೆ. ಅದು ಯಾವ ವಿಷಯ, ಅವನಿಗೆ ಆದಿ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋ ಭಯ ತರಿಸ್ತಿರೋದು ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.
ಹಾಂ, ಇನ್ನೊಂದು ವಿಷಯ, ನೀವೀಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಬಯಸ್ತೀನಿ. ಹಾಗೆ ಫ್ಯಾಂಟಸಿ ಎಂಜಾಯ್ ಮಾಡೋ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಚಾನಲ್ ಮತ್ತು ಫಿಕ್ಷನ್ಸ್ನ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.